ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ನಮ್ಮದು ಕಿರು ಚಿತ್ರಗಳು ನೋಡೋಣ, ಒಗಟ ಒಡಪು ಹೆಂಗೆ ಸಂಬಂಧನ ಗಟ್ಟಿ ಇಡೋದು ಅದು ನೋಡೋಣ. ಮತ್ತು ಹೊಸವಾಗಿ ಹೊಸ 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 ಕಿರು ಚಿತ್ರಗಳು ನಿಮ್ಮ ಸಲುವಾಗಿ ನಾವು ತೊಗೊಂಬರೋರ್ದೇವಿ. ಭಾಳಷ್ಟೆಲ್ಲ ನಿಮಗೆ ಕಾಮಿಡಿ ಮಾಡೋಕೆ ನಾವು ಬರ್ತಾ ಇದ್ದೀವಿ. ಮತ್ತು ಇವತ್ತಿನ ದಿನ ನಾವು ಏನೇನು ಮಾಡ್ತೀವಲ್ಲ ನೋಡ್ರಿ. ಯಾಕಂದ್ರೆ ಮನೆ ಒಳಗೆ ಇವತ್ತು ಸಮೃದ್ಧಿ ಎಲ್ಲೋಗಿದಾಳ ಗೊತ್ತದ? ನಿನ್ನೆ ವಿಡಿಯೋ ಒಳಗೆ ಹೇಳಿದೆ ನಿಮ್ಗೆ. ಅವಳ ಬೆಂಗಳೂರಿಗೆ ಎಲ್ಲ ಅವಳ ಗೆಳತಿಗಳ ಜೊತೆ, ಫ್ರೆಂಡ್ಗಳ ಜೊತೆ ಅವಳು ವಂಡರ್ಲಾಗ್ ಹೋಗಿದ್ದಾಳೆ. ಮತ್ತು ಒಂದೊಂದಾಗಿ ಕಲಿತಾ ಇದ್ದಾಳೆ. ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ಲು, ಮತ್ತು ಆರಾಮಾಗಿ ಹೋಗಿ ಮುಟ್ಟಿದ್ದೀನಿ, ಟ್ರೈನ್ದಿಂದ ಹೋಗಿದ್ದಾಳೆ, ಆರಾಮಾಗಿ ಹೋಗಿ ಮುಟ್ಟಿದ್ದೀನಿ ಅಂತ ಹೇಳಿ ಹೇಳಿದಾಳೆ. ಮತ್ತು ಆರಾಮಾಗಿ ಅವಳು ಮಾಡ್ಕೋತಾಳೆ ಅಂತ ನಮಗೆ ಗೊತ್ತದ. ಮತ್ತು ನಾನು ಇವತ್ತೇನೇನು ತಿಂಡಿ ಮಾಡಿದ್ದೀನಿ, ಇವತ್ತೇನೇನು ಕೆಲಸ ಮಾಡ್ತೀನಿ, ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀನಿ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರ್ಸಾಕ ಬಂದಿದ್ದೀನಿ. ಮತ್ತು ನೋಡಿರಿ ನೀವು, ನಿಮ್ಗೆ ಇಷ್ಟ ಆದ ವಿಡಿಯೋ. ಮತ್ತು ಅವಲಕ್ಕಿ ತಿನ್ನೋಣ ಈಗ, ಬಿಸಿ ಬಿಸಿ ಅವಲಕ್ಕಿ ರೆಡಿ ಅದ. ಚಿನ್ನೊಂದು ಇವತ್ತು ಸ್ನಾನ ಕುಂತಾರ, ಒಂದು ಎರಡು ತಾಸು ಆತು ಸ್ನಾನ ಕೂತವ. ಏನು ಮಾಡ್ತೀರಾ, ಬಾತ್ರೂಮ್ ಒಳಗಿಂದ ಹೊರಗನ ಬರಲ್ಲ ರೀ. ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ. ಹೇಳೇನ್ ನೋಡಿ ಈಗ ಅಭಿಮಾನಿಗಳು ಎರಡು ತಾಸು ಆಗೈತಿ ಸ್ನಾನಕ್ಕೆ ಹೋಗಿ ಅಂತ. ಏನೇನು ಮಾಡಿದಾರೆ ಹೇಳಿ ಬರ್ರಿ ಇಲ್ಲಿ.
ಕಮಲ ಹೂವು ಎಷ್ಟು ಚಂದ ಆಗದ. ಮತ್ತು ಇಲ್ಲೊಂದು ಬೆಟ್ಟದ ಮೊಗ್ಗೆ ಮಲ್ಲೇಶನ ತೊಗೊಂಬಂದಿದ್ದು ನೋಡಿ. ಇದು ಕಮಲ ಹೂವಿನ ಎಷ್ಟು ಚಂದ ಬಂದೈತಿ ನೋಡೋಕ್ಕೂ, ಎಷ್ಟು ಚಂದ ಕಾಣಿಸ್ತೈತಿ. ಹೂವು ಅರಳ್ತೈತೆ, ಆಮೇಲೆ ತೋರಿಸ್ತೀನಿ. ಕಲರ್ ಭಾಳ ಚಂದ ಐತೆ ಅದು. ಊಟ ಹಾಕಿದ್ದೀನಿ, ತಿಂತಾವ. ಆಮೇಲೆ ಫಿಶ್ ಅದೈತೆ, ಅದೊಂದು ಕೊಟ್ಟಾನ ವಿಕ್ರಾಂತ. ಎಲ್ಲ ನೆನಪುಗಳು ಹೆಂಗೆ ಬರ್ತಾವೆ ನೋಡಿ. ಹಾಗೆ ಇವತ್ತು ಬಂದ ಊಟ ಹಾಕ್ರಿ ಅಂತ ಊಟ ಹಾಕ್ತೀನಿ ಈಗ. ಎಲ್ಲ ಪಕ್ಷಿಗಳೆಲ್ಲ ಬರ್ತಾ ಇದಾವೆ ನಂಗೆ ನೋಡಿ ಹೆಂಗಿರ್ತದಲ್ಲ. ಸ್ಯಾಟರ್ಡೇ ಅನ್ನೋತ್ಲೆ ಲೇಟ್ ಮಾಡಿದ್ದೇವೆ. ಊಟ ಹಾಕೋಣ ಇರಿ.
ಪಲ್ಯ ತೊಗೊಂಬಂದಾರ. ಓ काय काय आणलं? हा, भाजी पाहिजे होता घेवड्यात शेंगा. कवा येत असा की तवा द्या, बस दहा रुपयाचं द्या. हां हां. ಹತ್ತು ಗಂಟೆ ಆಗದ, ನಮ್ದು ವಿಡಿಯೋ ಬರೋದೈತಿ ಈಗ. ಮೋಸ್ಟ್ಲಿ ಬಂದಿರಬೇಕು. ಮತ್ತೊಂದು ಎರಡನೇ ಕಿರುಚಿತ್ರ ಹಾಕ್ತಾ ಇದ್ದೀವಿ. ಇಲ್ಲಿ ಏನು ಮಾಡತ್ತಾಳ ನೋಡಿ, ಸೂರ್ಯಕಾಂತ್ ಕೆಲಸ ನಡ್ದೈತಿ ಇಲ್ಲಿ. ಅಪ್ಪಣ್ಣ, ಅಪ್ಪಣ್ಣ ಬರ್ರಿ.
ನೋಡಿ.
ಬಂದೂರಿ ಅಮ್ಮ, ಅಕ್ಕಿ ಭೇಟಿ ಆಗಕ್ಕ ಜಾತ್ರಿ ಅದ ಸಾಡಿ ಅದು ಎಲ್ಲ ತಗೊಂಬಂದೀವಿ. ಹಾ, ಬರ್ತೇವ್ರಿ. ಹಾ.
ಬಾ ಬಾ, ಇದು ಫಸ್ಟ್ ದಿನ ಚೆನ್ನಾಗಿದೆ ನೋಡಿ.
ಬಂದೂರಿ ಅಕ್ಕಿ ಭೇಟಿ ಆಗಕ್ಕ ಜಾತ್ರಿ ಅದ ಸಾಡಿ ಅದು ಎಲ್ಲ ತಗೊಂಬಂದೀವಿ.
ಹಾ, ನಮ್ಮ ಅತ್ತಿ ಸುರೇಖ ಚಪಾತಿ ಮಾಡ್ಕೊಡ್ತಾ ಇದ್ದಾಳೆ ಬಿಸಿ ಬಿಸಿ. ಅವಲಕ್ಕಿ ಎಷ್ಟು ತಿನ್ಬಾವ ಅಂತಂದ್ರೆ ಮೊದಲು ಇದು ರೆಡಿ ಮಾಡಿ ಇಟ್ಟು ಬರ್ತೀನಿ ಗಬ್ರಿ ಮೇಡಮ್ ಅಂತ ಹೇಳಿ ಚಪಾತಿ ಮಾಡಕ್ಕೆ ರೆಡಿ ಮಾಡಿ ಇಡತ್ತಾಳ. ಮತ್ತು ಬಿಸಿ ಬಿಸಿ ನಾನು ಅವಲಕ್ಕಿ ಸೊಪ್ಪು ಮಾಡಿದ್ದೇನೆ ಇವತ್ತು. ತೋರಿಸ್ತೀನಿ ಅವಲಕ್ಕಿ ನಿಮಗೆ. ಇಲ್ಲಿ ನೋಡಿ, ಅವಲಕ್ಕಿ ಅಂದ್ರೆ ನಮ್ಮ ಮನೆಯೊಳಗೆ ಭಾಳ ಎಲ್ಲರಿಗೂ ಇಷ್ಟ. ಎಲ್ಲರೂ ನಾವು ಇಷ್ಟಪಟ್ಟು ಅವಲಕ್ಕಿ ತಿಂತೀವಿ. ನೀವು ಎಲ್ಲ ಅವಲಕ್ಕಿ ಮಾಡ್ತೀರಿ ಮನೆಯೊಳಗೆ, ಇಷ್ಟಪಟ್ಟು ತಿಂತೀರಿ. ಅಪ್ಪಗಂತೂ ಲಿಂಬೆಹಣ್ಣು ಹಿಂಡ್ಕೊಂಡು ತಿಂತಾನ. ಶೇಂಗಾ ಕಾಳು ಸ್ವಲ್ಪ ಅದಾವ ಇವತ್ತು, ಶೇಂಗಾನು ಮುಗ್ದಾವ. ರೇಷನ್ ಸಾಮಾನು ಲಿಸ್ಟ್ ಮಾಡ್ಕೊಡೋದದ. ಮತ್ತು ಎಲ್ಲ ಅದೊಂದು ಕೆಲಸ ಮಾಡ್ಕೋತೀನಿ ಇವತ್ತು. ನೋಡೋಣ ಏನೇನು ಭಾಳಷ್ಟು ಕೆಲಸ ಅದಾವ, ಏನೇನು ಆಗ್ತದೆ ನೋಡೋಣ. ನಾನಂತೂ ತಿಂಡಿ ಮಾಡಕ್ಕೆ ಮತ್ತು ನೀವು ಮಾಡ್ಕೊರಿ.
ಹ್ಞೂ
ಈಗ ನಾವು ನೋಡುದು ಈಗ ಮಾವಂದು ವಿಡಿಯೋ.
ಇವತ್ತಿಂದ.
ಹಾಂ,
ಅಚ್ಚಾ.
ಬಿಟ್ಟುವಲ್ಲ ಎಲ್ಲ ಎಲ್ಲ ಜನ ನೋಡತ್ತಾರ ತಗೋರಿ ಈಗ.
ಹ್ಞೂ ಬರೀಲಿ.
ನೋಡಿ ಎಲ್ಲ ನೀವು ಮೊದಲು ತಿಂಡಿ ಮಾಡ್ಕೋರಿ. ಹೊರಗೆ ಕಮಲ ಹೂವು ಆಗೈತೆ ನೋಡು, ಆಗೈತಿ.
ಸ್ವಲ್ಪ ಹಿಂಗಾಗಿಲ್ಲ.
ಹ್ಞೂ
ಮ್ಯಾಗ ಅದು ಬ್ಲೂ ಕಲರ್, ಈ ಕಲರ್.
ಹ್ಞೂ ಅದೇ ಕಲರ್ ಐತೆ.
ಬೇರೆ ಬೇರೆ ಕಲರ್ ಇರ್ತಾವ.
ಹೌದು, ಬೇರೆ ಬೇರೆ ಕಲರ್ ಆಗಲ್ಲ. ಮಲೇಷ್ಯಾನ ಒಂದು ಈ ಕಲರ್ ತಂದಾರ.
ಎರಡು ಅಲ್ಲ.
ಹ್ಞೂ ಆಮೇಲೆ ವಿಕ್ರಾಂತ ಒಂದು ಕಲರ್ ಕೊಟ್ಟಾನ, ಅದು ಪಿಂಕ್ ಮೇಲೆ ಐತಿ. ಮಲೇಷ್ಯಾನ ಕೊಟ್ಟಿದ್ದು ಬಂದೈತಿ. ಕಲರ್ ಭಾಳ ಚಂದ ಐತಿ ಅದು, ಮಸ್ತ್ ಐತಿ ನೋಡ್ದಿ ಕಮಲ ಹೂವಿಂದ ಚಂದ ಬಂದೈತಿ ಭಾಳ, ಕಲರ್ ಭಾಳ ಚಂದ ಐತಿ ಅದು.
ಈ ಕಲರ್.
ಪರ್ಪಲ್ ಅಲ್ಲ
ಅದ ನಿನ್ನ ನೋಡಿದ್ದೆ
ಅದು. ಅದು ಇವತ್ತು ಅರಳೈತಿ. ಸುರೇಖಾ ಹೊಂಟೆ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಓಕೆ ನಾವು ಆರಾಮ್ ಮಾಡ್ಸೊಪ್ಪ ಈಗ ಹೋದ್ಮೇಲೆ ಆಮೇಲೆ ಮಾಡ್ಕೊ. ಹನ್ನೊಂದುವರೆ ಆಗೈತಿ. ಚಿಕ್ಕ ನಿದ್ದೆ ಬಂದೈತಂತ ಹೋಗಿ ಮುಕ್ಕೊಂಡಾರ ನೋಡಿ, ಹಿಂಗೆ ಮಾಡ್ತಾರೆ ನೋಡಿ.
ಹಾಂ, ಉಮೇಶ್ ಅವರೇ, ನಮಸ್ಕಾರ.
ಎಲ್ಲ
ಹಂಗೆ ಬೇಗ ಸ್ವಲ್ಪ ರೆಡಿಯಾಗಿ ಬೇಗ ಹೋದ್ವು ಅಂದ್ರೆ ನಮಗೂ ಚಲೋ ಆಗ್ತೈತಲ್ಲ. ಕತ್ಲಿಕ್ಕಿಂತ ಮೊದಲೇ ಬೆಳಕು ಬಂದು ನೋಡಿ ಅವ್ರ ಮನೆಗೆ ಅದು ಎಲ್ಲ ಅವ್ರದ್ದು ಮುಗಿಸ್ಕೊಳ್ಳೋದು ಮತ್ತು ಅದು ಎಲ್ಲನೂ ಒಂದು ಆಗೋಗ್ತೈತೆ.
ನಿಂದಾದ್ಮೇಲೆ ನೀ ಬಂದ ಬಿಡು.
ಹ್ಮ್. ಅವ್ರ.
ಬಿಸ್ಲಾಗ ಹೊಂಟು ನೋಡಿ ಅಪ್ಪನ.
ಹ್ಮ್.
ಬಿಸ್ಲಾಗ ಹೊಂಟು ಟೈಮ್
ಅಲ್ಲಿ ಅವರು ಊಟ ಮಾಡ್ತಿರ್ತಾರಲ್ಲ.
ಆಯಿತು.
ಎಷ್ಟು ಚಂದ ಹೂವು ಆಗೈತೆ ನೋಡಿ. ಇದ್ರಾಗೆಲ್ಲ ಇಲ್ಲೆಲ್ಲ ಫಿಶ್ ಅದಾವು. ಎಲಿನೂ ಭಾಳ ತುಂಬಿ ಬಿಟ್ಟಾವ. ಫಿಶ್ ಎಲ್ಲ ಒಳಗೆ ಮುಚ್ಕೊಂಡು ಕೂತಾವ. ದೊಡ್ಡ ದೊಡ್ಡ ಎಲ್ಲ ಕಾಣ್ಸಕ್ಕೆ ತಯಾರನೇ ಇಲ್ಲ, ಎಲಿನೇ ಇಲ್ಲ. ಶರ್ಟ್ ತೊಳ್ದಾಕಿಟ್ಟ ಭಾಳ ಹೊಲ್ಸಾಗಿತ್ತಿದ್ದು ಶರ್ಟ. ಶಾಂಪು ಇಲ್ಲ ಅಂತಲೇ ಹೆಂಗೆ ಅನ್ಸಾಕತ್ತಿ ಮನ್ಯಾಗ. ಮನೆ ಖಾಲಿ ಖಾಲಿ ಅನ್ಸಾಕತ್ತಿ. ಪಾಪ ಎಲ್ಲ ಕಾಲೇಜಿಗೆ ಹೋಗಿರ್ತಾವ. ನೋಡಿ, ಎಂಜಾಯ್ ಮಾಡತ್ತಾಳ ಆಕಿ. ವೈಟ್ ಹೂವು ನೋಡಿ ಎಷ್ಟು ಚಂದ ಇದೆ, ಹಳದಿ ಹೂವು ಎಷ್ಟು ಚೆಂದಾಗಿ ಹೂವು ಭಾಳ ಚಂದ ಆಗ್ತಾವ ಅಂತ ಹೇಳಿದ್ರು ಅವ್ರು ಮಲೇಷನ. ಚಂದ ಆಗ್ತಾ ಇದ್ದವು.
ತೆಗ್ಯಾತಿ ಹೂ ತೆಗ್ಯಾತಿ.
ಹಾಂ.
ಕಮಲ ಹೂವು ಆಗೈತೆ ನೋಡ್ದಿ.
ಏನ್ರಿ?
ಅದು ಮಲ್ಲೇಶನ ತಂದು ಹಚ್ಚಿದ್ದೆ ನೋಡ ಕಮಲ ಹೂವಿಂದ. ಮತ್ತು ಇದಕ್ಕೂ ಇನ್ನೊಂದಕ್ಕೂ ಮುಗಿಬೇಡ ಅಂತಿದ್ದೆ. ಎಲಿ ಯಾಕೆ ಹುಳ ಆಗತ್ತವ?
ಎಲ್ಲಿ ಅವಕ್ಕೆ?
ಏನು ಔಷಧಿ ಸಿಗ್ತೈತೆ?
ಸಿಗ್ತೈತಲ್ಲ.
ಐತ್ವಿ ನೀನೇನು
ನೀರಿಂದ ಏನ್ರಿ?
ಬಿಸ್ಲಾಗ ಊಟ ಮಾಡಕ್ಕೆ ಬಂದ್ರಿ ನೀವು? ನೀರು ಬೇಕು ನಿಮ್ಗೆ ಕುಡಿಯಾಕ? ಕೊಡ್ತೀನಿ ನೀರು. ಇದು ಸ್ವಲ್ಪ ಊಟನೂ ಕೊಡ್ತೀನಿ ನಿಮ್ಗೆ, ನೀರು ಕೊಡ್ತೀನಿ. ಸಿಟ್ಟಿದೆ ನೋಡಿ ಶಾಂಭವಿಗೆ ನಾಳೆ. ಮತ್ತು ಇಲ್ಲಿ ಫಿಶ್ ಅದು ಸಾರು ಮಾಡ್ಕೊಂಡಿದ್ದೀನಿ. ಎಲ್ಲ ಫಿಶ್ ಕಡಿ ಮಾ ನಮ್ಮ ಕಡೆ ಫಿಶ್ ಕಡಿ ಅಂತಾರೆ ಇದಕ್ಕೆ. ಹುಣಸೆ ಹಣ್ಣು ಹಾಕಿ ಮಾಡ್ತೇವೆ ನಾವು. ಬಾಬುನು ಬಂದ, ನಾವು ಸ್ವಲ್ಪ ಊಟ ಮಾಡಂತ ಇದ್ದೀನಿ. ಮತ್ತು ಇದು ಮುಂಡಿ ಕುದೀತಾ ಇದೆ. ಇಲ್ಲಿ ಮುಂಡಿ ಸಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಊಟ ಕೊಡೋಣ ಅಂತ ಚಿನ್ನೋಗದು ಏನು ಕೆಲಸ ಮಾಡತ್ತ ತೋರಿಸ್ತೀನಿ. ಎಲ್ಲನೂ ಇಟ್ಬಿಟ್ರಿ? ಹಾಂ ಬಾಬು, ಏನು ಉಪ್ಪ ಇದೆ? ಎಲ್ಲನೂ ಇಟ್ಟು.
ಮೂಲಿ ಮೂಲಿ.
ಹಾಂ ಹೌದಲ್ಲ, ಹೋಗ್ತಾ ಇದೆ ಎಲ್ಲ ಬಿಸ್ಲಾಗಿಂದ. ಸ್ವಲ್ಪ ಊಟ ಕೊಡು ಚಿನ್ನು, ಊಟಕ್ಕೆ ಬಾ ಅಂದ್ರೆ ಬರತ್ತಾ ಇಲ್ಲ ನೋಡಿ.
ಹಾಂ, ಸರಿ.
ಅವ್ನು ಖುಷಿ ಐತೆ, ದುಡ್ಡು ಕೊಡತ್ತೇರಿ ಕೆಲಸ ಮಾಡಿ ಸಲ.
ಹಾಂ.
ಚಲೋ ಆಗೈತೆ ಸಾರ, ಚಲೋ ಆತದ ಊಟ ಮಾಡಿದ್ರೆ ಮಲ್ಕೊಂಡಿದ್ಮೇಲೆ.
ಹ್ಞೂ
ಇವತ್ತು ಯಾಕೋ ಅವಲಕ್ಕಿ ತಿಂದ್ಮೇಲೆ ಹಶುವಾಗಿಲ್ಲ ನಿಮ್ಗೆ?
ಹ್ಞೂ.
ಅವಲಕ್ಕಿ ತಿಂದ್ಮೇಲೆ ಹಶುವಾಗಿಲ್ಲ?
ಹೌದು.
ಹೌದು, ಇಲ್ಲಾಂದ್ರೆ ಹಶು ಆಗೈತೆ ಹಶು ಆಗೈತೆ ಅಂತೀರಿ ಯಾವಾಗಲೂ. ಆಫೀಸ್ಗೆ ಹೋದಾಗ ಆಫೀಸ್ಗೆ ಹೋದಾಗ ಹಂಗೆ ಆಗ್ತೈತಿ ಏನು ನಿಮಗೆ?
ಹೌದು.
ಅಲ್ಲಿ ಕೆಲಸ ಮಾಡಿ ಹಂಗೆ ಆಗ್ತೈತಿ ನೀನು?
ಹ್ಞೂ
ದವಪಳ ದವಪಳ ಭಾಳ ಮಾಡ್ತೇರೇನಲ್ಲಿ ಓಡಾಡೋದು?
ಹ್ಞೂ. ಇಲ್ಲ.
ಖರೆ ಇವತ್ತೇನು ಹಶುನ ಅಂದಿಲ್ಲ ನೋಡ್ರಿ ನೀವು. ಹಶು ಹಶು ಆಗೈತಿ ಇಲ್ಲಾಂದ್ರೆ ಏನ ಹಿಂಗೆ ಏನೂ ಇಲ್ಲ.
ಮಾಡ್ಕೊಡ್ತೀನಿ.
ಎಷ್ಟೋ ತನಕ ಮೂರು ಮೂರು ಮೂರುವರೆ ನಾಲ್ಕಕ್ಕೆ ಮೂರುವರೆ ಆಗಿತ್ತು.
ಹಾಲು ಕುಡಿದು ಹಾಲು ಕುಡಿದು ಬಿಸ್ಕೆಟ್ ಬಿಸ್ಕೆಟ್.
ಹ್ಞೂ ಹ್ಞೂ ಖರೆ ಆದರೂ ಅವಲಕ್ಕಿ ತಿಂದಾದ್ಮೇಲೆ ಏನು ತಿಂದಿಲ್ಲ. ಕೂರಿ ಆಯಿತು. ಅಪ್ಪನ ಬಂದ ನೋಡಿ ಈಗ. ಪಾಪ ಯಾವಾಗ ಹೋಗ್ಯಾನ ಬಿಸ್ಲಾಗ ಮಾಡ್ಕೋತ ಕೂತಾನ ನೋಡಿ ಪಾಪ ಅಭ್ಯಾಸದ ಇದನ್ನು. ಮತ್ತು ಇಲ್ಲಿ ಚಿನ್ನ ನೋಡ್ಕೋತ ಹೊರಗೆ ನಿಂತಾರೆ ಎಲ್ಲ ಕಡೆ.
ಲೇಟ್ ಮಾಡಿ ಬರಾಕೆ. ಹ್ಞೂ, ಅದ ಟೈಮ್.
ನೀವು ಫೋನೇ ಹಚ್ಚಲಿಲ್ಲ, ಅದಕ್ಕೆ ಏನು ಮಾಡಿ.
ಮತ್ತು ನೀವು ಏನಾಲೆ ಮತ್ತು ಸ್ಟಡಿ ಅದು ನೀವು ಅಂದ್ರಲ್ಲ, ಕಂಬೈನ್ ಸ್ಟಡಿ ಮಾಡತ್ತೀವಿ ಅಂತಂದ್ರಲ್ಲ, ಅದಕ್ಕೆ ಮತ್ತೆ ಇರಲಿ ಅಂತ ಹೇಳಿ ನಾನು ಅದೇ ಈಗ ಮತ್ತೆಲ್ಲ ಬಾಬು ಅದನ್ನು ಹೋದ ಕೆಲಸ ಮಾಡಿ, ಮತ್ತು ಅದು ಅಪ್ಪನೂ ಈಗ ಊಟ ಅದು ಮಾಡಿದರು.
ಹ್ಞೂ ಹ್ಞೂ
ದಾರಿ ಕಾಯ್ತಿದ್ದು ನಿಂದ. ಈಗ ನಾ ಫೋನ್ ಹಚ್ಚಾಕಿದ್ನಿ ಈಗ ನೋಡೋಣ ಅಂತ ಹೇಳಿ ಅಷ್ಟೊತ್ತಂಗೆ ನೀನೇ ಬಂದು.
ಹ್ಞೂ ಮತ್ತೆ ಸ್ವಲ್ಪ ಟೈಮ್ ಇರ್ತೇನೆ.
ಹಾಂ, ಎಲ್ಲ ಬಾಬು ಇಟ್ಲ
ಅವೆಲ್ಲ ಬಾಬು ಇಡಕ್ಕೆ ಎಲ್ಲ.
ಯಾವ ನಮ್ಮ.
ಅಲ್ಲ, ಅವ್ರನ್ನಲ್ಲ. ಹತ್ತು ಗಂಟೆ ಬಂದದ. ಸಮ್ಮನು ಫೋನ್ ಮಾಡಿದ್ರು, ಆರಾಮದ ಅಂತ. ಈಗ ಅವ್ರ ಟ್ರೈನ್ ಕಡೆ ಬರ್ತಾ ಇದಾರಂತ. ಇವತ್ತು ರಾತ್ರಿ ಮತ್ತೆ ಬಿಡವ್ರ. ಮತ್ತು ಇಲ್ಲಿ ನೋಡಿ ಏನೇನು ಸಾಮಾನು ಇದೆಲ್ಲ ತೆಗ್ದಿಡ್ಬೇಕು ನಾ. ಎಲ್ಲ ನಮ್ದು ಹೋಳಿದ ವಿಡಿಯೋ ಸಲುವಾಗಿ ಎಲ್ಲ ತೊಗೊಂಬಂದಿದ್ದೆ. ಬಜ್ಜಿ ಎಲ್ಲ ಇಲ್ಲಿ ಕುಂತಾವು, ನೀರಿನ ತಂಬಿಗೆ ಎಲ್ಲ ಇಲ್ಲಿ ಕೂತದ. ಅನ್ನ ಮಾಡೋದೈತಿ ಸ್ವಲ್ಪ, ಮತ್ತು ಮಧ್ಯಾಹ್ನ ಕುದಿಸಿಟ್ಟಿದ್ದೇನಲ್ಲ ಅದೆಲ್ಲ ಸಾರದು ಮಾಡೋದೈತಿ. ಮತ್ತು ವಿಡಿಯೋ ನಿಮಗೆಲ್ಲ ಮಾಡಿ ನಿಮ್ಗೆ ಕಳ್ಸೋದೈತಿ. ಹೋಳಿ ಹಬ್ಬ ಬಂದೈತೆ ಅಂತಂದ್ರೆ ಎಲ್ಲ ಮಾಡೋಣ ಅಂತ ಹೇಳಿ ಪ್ರಯತ್ನ ಮಾಡತ್ತಾ ಇವಿ ನಿಮ್ಮ ಸಲುವಾಗಿ. ಎಲ್ಲ ಫಂಕ್ಷನ್ ಹೋದ ಪಾಪ ಅಲ್ಲಿ ಅವ್ರ ಮನೆಗೆ ಹೋಗಿದ್ವಿ. ಅದು ಇವತ್ತ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಅವರು ಬ್ಲೌಸ್ ಪೀಸ ಮತ್ತು ಎಲ್ಲ ಕೊಟ್ಟಾರ ನೋಡಿ. ಏನು ಮಾಡ್ತೀರಾ, ಹಿಂಗೈತೆ ನೋಡಿ. ಅವ್ರ ಭೇಟಿಯಾಗಿ ಹೋಗಿದ್ವಿ, ಇದೆಲ್ಲ ಪಾಪ ಕೊಟ್ಟು ಕಳ್ಸ್ಯಾರ ಎಲ್ಲ. ಅದೊಂದು ಕೆಲಸ ದೊಡ್ಡ ಕೆಲಸ ಇತ್ತು, ಅದೊಂದು ಮುಗೀತು, ಚಲೋ ಆತ. ಇಲ್ಲಾಂದ್ರೆ ಪಾಪ ನಮ್ಗೆ ಹೋಗಕ್ಕಾಗ್ತಿರ್ಲಿಲ್ಲ. ಹಿಂಗೆ ಮಾಡ್ಕೊಳಕ್ಕೆ ಹೊಂಟ್ರು ನೋಡಿ ಚಿನ್ನು. ಮತ್ತು ಆಮೇಲೆ ಆಗುದಿಲ್ಲ ಬಿಡ್ರಿ ಸುಳ್ಳು. ಅಜ್ಜಿ ಅದು ವಡಾ ತಿಂದು ಸಾಕಷ್ಟೇ. ಹಾಂ, ಮೊಬೈಲ್ ಅದು ನೆನಪಿಗೆ ತೊಗೊಂಬರ್ರಿ, ಬೇಗ ಬಂದ್ಬಿಡ್ರಿ. ಚಿನ್ನೊಂದು ಕಟ್ಟಿಂಗ್ ಆತು ನೋಡ್ರಿ, ಮುಗಿಸ್ಕೊಂಬಂದರು. ಟೈಮ ಹತ್ತೂವರೆ ಆಗೈತಿ. ಊಟ ಮಾಡಿಬಿಡ್ತೇವೆ ನಾವು ಈಗ. ಬೆಳಗಿಂದ ಸಾಯಂಕಾಲದವರೆಗೂ ನಾನು ಏನೇನು ಮಾಡಿದೆ ನೋಡಿದ್ರಲ್ಲ, ಯಾರ್ಯಾರ ಮನೆಗೆ ಹೋಗಿ ಬಂದೆ, ಏನೇನಾಯಿತು, ಭಾಳಷ್ಟೆಲ್ಲ ವಿಡಿಯೋಗಳಾಗಿದ್ದಾವೆ ಇವತ್ತು. ಭಾಳ ಸುಸ್ತು ಆಗೈತಿ. ಮತ್ತೆಲ್ಲ ಕೆಲಸಗಳಿದ್ದು ಅವಷ್ಟು ಆಗಲಿಲ್ಲ. ಮತ್ತು ಹೋಳಿ ಹಬ್ಬದ ಸಲುವಾಗಿ ವಿಡಿಯೋಗಳು ಮಾಡ್ಕೊಂಡು ಬಂದು ಹೋಗಿ ಎಲ್ಲ ಮಾರ್ಕೆಟ್ ಎಲ್ಲ ಗಣೇಶ್ಪುರ ಎಲ್ಲ ತಿರುಗಾಡ್ಕೊಂಡೆ ಬಂದ್ರು ನೋಡಿ. ಬೆಂಗಳೂರಿನ ಪ್ರವಾಸ ಮುಗಿಸ್ಕೊಂಡೆ. ಹಾಂ, ಹೆಂಗಿತ್ತು ಜರ್ನಿ? ನಾರ್ಮಲ್ಲ? ನಿದ್ದೆ ಆಯ್ತಾ ಟ್ರೈನ್ ಒಳಗೆ? ಹೆಂಗಾಯ್ತು ಟ್ರೈನ್ದ? ಚಲೋ ಆಯ್ತಮ್ಮ. ಓಕೆ ಮಾ. ನಿದ್ದೆ ನಿದ್ದೆ ಬರತ್ತದ? ಯಾರು ಬರತ್ತಾರ ಗೊತ್ತೈತೇನಿ? ಹೇಳಿದ್ರ ಅಪ್ಪ, ನೀವೆಲ್ಲ ಮನ್ಯಾಗ ಅದೇರಂದ್ಮೇಲೆ ಬರ್ತೇನಂತಂದ್ರು ಅವ್ರು. ಬರ್ತಾರಂತ ಹೇಳಿದ್ರು. ನಾವೇನು ತೆಗ್ದೇವು ನೋಡಿ ಇಲ್ಲಿ ನೋಡ್ರಿ, ಇದೆಲ್ಲ ನಮ್ಮ ಕೆಲಸ ನೋಡಿ ಇಲ್ಲಿ. ಎಲ್ಲ ಎಲ್ಲ ಶೋಕೇಶ್ ಕ್ಲೀನ, ಅದು ಕ್ಲೀನ, ಎಲ್ಲ ಕ್ಲೀನ್ ಮಾಡ್ಕೊಳತ್ತ. ಚಲೋ ಆಯ್ತು ಬಿಡ್ರಿ, ಎಲ್ಲ ಮುಗಿಸ್ಕೊಂಡು ಬಂದೆಲ್ಲ ಆರಾಮ. ಮತ್ತು ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಎಲ್ಲರ ಜೊತೆ ನಗ್ನಗ್ತಾ ಇರಿ. ಈ ಕ್ಷಣ ನಿಮ್ದದ.